ನೋಡಿ, ಅನ್ನಭಾಗ್ಯ ಅಕ್ಕಿನೂ ಮೋದಿನೇ ಕೊಡೋದಲ್ಲ. ಅನ್ನಭಾಗ್ಯದ ಅಕ್ಕಿ ಕರ್ನಾಟಕದ ಒಂದು ಅಗಳು ಕೂಡ ಅನ್ನಭಾಗ್ಯದ್ದು ಅದರ ಕಾಂಟ್ರಿಬ್ಯೂಷನ್ ಇಲ್ಲ, ಸಂಪೂರ್ಣ ಕೇಂದ್ರ ಸರ್ಕಾರ ಕೊಡ್ತಾ ಇದೆ. ಸೊ ಏನೇ ಮಾಡಿದರೂ ಮತ್ತೆ ಅವ್ರು ಏನೇ ಮಾತಾಡಿದ್ರು ಮತ್ತೆ ಅದು ಕೇಂದ್ರ ಸರ್ಕಾರಕ್ಕೆ ಹೋಗುತ್ತೆ ಮತ್ತು ಮೋದಿಗೆ ಶ್ರೇಯಸ್ ಹೋಗುತ್ತೆ. ಸೊ ಆ ದೃಷ್ಟಿಯಿಂದ ಮೋದಿ ಪರವಾಗಿ ಡಿ ಕೆ ಎಸ್ ಮಾತಾಡಿದ್ದಾರೆ ಅಂತ ನನ್ನ ಭಾವನೆ. ನೋಡಿ, ಅನ್ನಭಾಗ್ಯ ಅಕ್ಕಿನೂ ಮೋದಿನೇ ಕೊಡೋದಲ್ಲ. ಅನ್ನಭಾಗ್ಯದ ಅಕ್ಕಿ ಕರ್ನಾಟಕದ ಒಂದು ಅಗಳು ಕೂಡ ಅನ್ನಭಾಗ್ಯದ್ದು ಅದರ ಕಾಂಟ್ರಿಬ್ಯೂಷನ್ ಇಲ್ಲ, ಸಂಪೂರ್ಣ ಕೇಂದ್ರ ಸರ್ಕಾರ ಕೊಡ್ತಾ ಇದೆ. ಸೊ ಏನೇ ಮಾಡಿದರೂ ಮತ್ತೆ ಅವ್ರು ಏನೇ ಮಾತಾಡಿದ್ರು ಮತ್ತೆ ಅದು ಕೇಂದ್ರ ಸರ್ಕಾರಕ್ಕೆ ಹೋಗುತ್ತೆ ಮತ್ತು ಮೋದಿಗೆ ಶ್ರೇಯಸ್ ಹೋಗುತ್ತೆ. ಸೊ ಆ ದೃಷ್ಟಿಯಿಂದ ಮೋದಿ ಪರವಾಗಿ ಡಿ ಕೆ ಎಸ್ ಮಾತಾಡಿದ್ದಾರೆ ಅಂತ ನನ್ನ ಭಾವನೆ. ನೋಡಿ, ಅನ್ನಭಾಗ್ಯ ಅಕ್ಕಿನೂ ಮೋದಿನೇ ಕೊಡೋದಲ್ಲ. ಅನ್ನಭಾಗ್ಯದ ಅಕ್ಕಿ ಕರ್ನಾಟಕದ ಒಂದು ಅಗಳು ಕೂಡ ಅನ್ನಭಾಗ್ಯದ್ದು ಅದರ ಕಾಂಟ್ರಿಬ್ಯೂಷನ್ ಇಲ್ಲ, ಸಂಪೂರ್ಣ ಕೇಂದ್ರ ಸರ್ಕಾರ ಕೊಡ್ತಾ ಇದೆ. ಸೊ ಏನೇ ಮಾಡಿದರೂ ಮತ್ತೆ ಅವ್ರು ಏನೇ ಮಾತಾಡಿದ್ರು ಮತ್ತೆ ಅದು ಕೇಂದ್ರ ಸರ್ಕಾರಕ್ಕೆ ಹೋಗುತ್ತೆ ಮತ್ತು ಮೋದಿಗೆ ಶ್ರೇಯಸ್ ಹೋಗುತ್ತೆ. ಸೊ ಆ ದೃಷ್ಟಿಯಿಂದ ಮೋದಿ ಪರವಾಗಿ ಡಿ ಕೆ ಎಸ್ ಮಾತಾಡಿದ್ದಾರೆ ಅಂತ ನನ್ನ ಭಾವನೆ. ನೋಡಿ, ಅನ್ನಭಾಗ್ಯ ಅಕ್ಕಿನೂ ಮೋದಿನೇ ಕೊಡೋದಲ್ಲ. ಅನ್ನಭಾಗ್ಯದ ಅಕ್ಕಿ ಕರ್ನಾಟಕದ ಒಂದು ಅಗಳು ಕೂಡ ಅನ್ನಭಾಗ್ಯದ್ದು ಅದರ ಕಾಂಟ್ರಿಬ್ಯೂಷನ್ ಇಲ್ಲ, ಸಂಪೂರ್ಣ ಕೇಂದ್ರ ಸರ್ಕಾರ ಕೊಡ್ತಾ ಇದೆ. ಸೊ ಏನೇ ಮಾಡಿದರೂ ಮತ್ತೆ ಅವ್ರು ಏನೇ ಮಾತಾಡಿದ್ರು ಮತ್ತೆ ಅದು ಕೇಂದ್ರ ಸರ್ಕಾರಕ್ಕೆ ಹೋಗುತ್ತೆ ಮತ್ತು ಮೋದಿಗೆ ಶ್ರೇಯಸ್ ಹೋಗುತ್ತೆ. ಸೊ ಆ ದೃಷ್ಟಿಯಿಂದ ಮೋದಿ ಪರವಾಗಿ ಡಿ ಕೆ ಎಸ್ ಮಾತಾಡಿದ್ದಾರೆ ಅಂತ ನನ್ನ ಭಾವನೆ.